ನಮಸ್ತೆ, ಜ್ಞಾನ ಮಿತ್ರ ವಾಹಿನಿಗೆ ಸ್ವಾಗತ. ಈಗ ನೀವು ನೋಡ್ತಾ ಇರುವಂತಹ ಈ ಟೆಂಪಲ್ ಯಾವುದಪ್ಪ ಅನ್ನೋದಾದರೆ ಅದುವೇ ತಮಿಳುನಾಡಿನ ಶೀರ್ಕಾಳಿ ಟೆಂಪಲ್ ಆಗಿದೆ. ಸೊ ಇದು ನೋಡಿ ಎಷ್ಟು ಬೃಹತ್ತಾಗಿದೆ ಈ ದೇವಸ್ಥಾನ ಅಂದರೆ ಯಾವ ಕಡೆ ಹೋದರೆ ಯಾವ ಕಡೆ ಬರ್ತೀವಿ ಅಂತಲೇ ಗೊತ್ತಾಗಲ್ಲ. ಆ ರೀತಿಯಾಗಿ ಬೃಹತ್ತಾಗಿ ಅಚ್ಚುಕಟ್ಟಾಗಿ ತುಂಬಾ ಐತಿಹಾಸಿಕವಾಗಿ ಕಟ್ಟಿರುವಂತಹ ಒಂದು ಟೆಂಪಲ್ ಇದಾಗಿದೆ ಅಂತಂದ್ಬಿಟ್ಟು ನಾವು ತಿಳಿಬೋದಾಗಿದೆ. ಅಷ್ಟೇ ಅಲ್ಲ, ಇಲ್ಲಿ 4 ದ್ವಾರಗಳು ಬರುತ್ತೆ. ಒಂದು ದ್ವಾರದಲ್ಲಿ ಹೋದರೆ ಮತ್ತೆ ಅದೇ ದ್ವಾರದಲ್ಲಿ ಬಂದರೆ ನಮ್ಗೆ ಐಡೆಂಟಿಫಿಕೇಷನ್ ಇಲ್ಲ ಅಂದರೆ ಸಿಗೋದಿಲ್ಲ. ನೋಡಿ, ಇಲ್ಲಿ ದೇವಿ ಇದ್ದಾಳೆ. ದೇವಿನ ನೋಡ್ತಾ ಇದ್ದರೆ ಸಾಕ್ಷಾತ್ ದೇವಿ ರೂಪನೇ ಅಲ್ಲಿದೆ, ದೇವಿನೇ ನಿಂತಿದ್ದಾಳೆ ಅನ್ನೋ ಥರ ದೇವಿ ರೂಪ ಇದೆ. ಅಷ್ಟೇ ಅಲ್ಲ, ಇಲ್ಲಿ ಶಿವನ ದೇವಸ್ಥಾನವನ್ನು ಸಹ ನಾವು ನೋಡಬಹುದಾಗಿದೆ. ಅತ್ಯಂತ ಹಳೆಯದಾದ ಶಿವಲಿಂಗ, ಇನ್ನೇನು ನೋಡ್ತಾ ಇದ್ದೇನೆ ಒಂಥರ ಭಕ್ತಿ ಉಕ್ಕಿ ಬರುತ್ತೆ. ಆ ಥರ ಶಿವಲಿಂಗವನ್ನು ನಾವು ಈ ದೇವಸ್ಥಾನದಲ್ಲಿ ನೋಡ್ತೀವಿ. ಹಾಗೆ ಎಲ್ಲ ದೇವಸ್ಥಾನಗಳಂತೆ ಇಲ್ಲೂ ಸಹ ವಿಸ್ತಾರವಾದಂಥ ಕಲ್ಯಾಣಿಯನ್ನು ನೋಡ್ತೀವಿ. ಇದು ತುಂಬ ಶುದ್ಧತೆಯಿಂದ ಕೂಡಿರುವುದನ್ನು ನಾವು ನೋಡ್ತೀವಿ. ಯಾಕಂದರೆ ಇಲ್ಲಿ ಹೋಗೋದಕ್ಕೆ ಜನಗಳನ್ನ ಬಿಡಲ್ಲ, ಅದರ ನೀರನ್ನು ಅಭಿಷೇಕಕ್ಕೆ ಯೂಸ್ ಮಾಡ್ತಾರೆ. ಸೊ ಇಂತಹ ಒಂದು ಬೃಹತ್ತಾದ ಕಲ್ಯಾಣಿ ನೋಡ್ತಿದ್ದೇನೆ ಖುಷಿಯಾಗುತ್ತೆ. ಹಾಗೆ ಈ ಟೆಂಪಲ್ ವಿಶೇಷತೆ ಏನಪ್ಪ, ಇದರ ಇತಿಹಾಸ ಏನಪ್ಪ ಅಂದರೆ, ಒಮ್ಮೆ ನೋಡಿ ಆ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಿರುವಂಥ ಒಂದು ಅರ್ಚಕರು ಒಂದು ಪುಟ್ಟ ಬಾಲಕನನ್ನು ಅವತ್ತಿನ ದಿನ ಕರ್ಕೊಂಡು ಹೋಗಿರ್ತಾರೆ. ಅವರು ನಾನಿಲ್ಲೇ ಕಲ್ಯಾಣಿಯಲ್ಲಿ ಸ್ನಾನ ಮಾಡ್ಕೊಂಬರ್ತೀನಿ, ನೀನಿಲ್ಲೇ ದೇವಿ ಮುಂದೆ ಕೂತ್ಕೊಂಡಿರಪ್ಪ ಅಂತನ್ಬಿಟ್ಟು ಹೇಳ್ತಾರೆ. ನಿಂಗೇನಾರು ಬೇಕಂದರೆ ಅಮ್ಮ ಅಂತ ಕರಿ, ದೇವಿನೇ ಎದ್ದು ಬಂದು ನಿನಗೆ ಸಹಾಯ ಮಾಡ್ತಾಳೆ ಅಂತನ್ಬಿಟ್ಟು ಹೇಳೋಗ್ತಾರೆ. ನೋಡಿ, ಮಕ್ಕಳಲ್ಲಿ ಯಾವ ರೀತಿ ಮಕ್ಕಳು ಅಂದರೆ ಅವ್ರಿಗೆ ಹಾಲು ಮನಸ್ಸು ಅಂತನ್ಬಿಟ್ಟು ಹೇಳ್ತಾರೆ. ಅಂದರೆ ನಮ್ಮ ಥರ ತರ್ಕತೆ ಇರಲ್ಲ ಅವ್ರಿಗೆ, ಏನೇ ಹೇಳಿದ್ರು ನಿಜ ಅಂತನ್ಬಿಟ್ಟು ನಂಬ್ತಾರೆ. ಅವರ ತಂದೆ ಕಲ್ಯಾಣಿಗೆ ಸ್ನಾನಕ್ಕೆ ಅಂತ ಹೋದವರು ಎಷ್ಟೊತ್ತಾದ್ರೂ ಬರ್ದಿಲ್ದಿರೋದಕ್ಕೆ ತುಂಬಾ ಹೊಟ್ಟೆ ಹಸಿವಾಗೋಗ್ಬಿಡುತ್ತೆ. ಹಾಗಾಗಿ ಆಗ ಅಮ್ಮ ಅಂತನ್ಬಿಟ್ಟು ಕರೀತಾರೆ. ಅಂದರೆ ಆ ನಂಬಿಕೆಯಿಂದ, ಆ ಶುದ್ಧವಾದ ಮನಸ್ಸಿಂದ ಕರೆದಿದ್ದಕ್ಕೆ ತಾಯಿನೇ ಬರ್ತಾಳೆ. ಹೊಟ್ಟೆ ಹಸಿವು ಅಂತನ್ಬಿಟ್ಟು ಅಂದಾಗ ತಾಯಿನೇ ಸ್ತನಪಾನವನ್ನು ಮಾಡ್ತಾಳೆ. ಆ ಹಾಲನ್ನು ಕುಡಿದ ನಂತರ ಆ ಮಗುನ ಅಲ್ಲೇ ಬಿಟ್ಬಿಟ್ಟು ತಾಯಿ ಅಂತರ್ಧಾನರಾಗ್ತಾರೆ. ಆ ತಕ್ಷಣಕ್ಕೆ ಅಲ್ಲಿ ಆ ತಂದೆ ಬಂದ್ಬಿಟ್ಟು ಕೇಳ್ತಾರೆ, ಏನಾಯಿತು ಅಂತನ್ಬಿಟ್ಟು, ಏನಿದು ಮಗು ಮುಖದಲ್ಲೆಲ್ಲ ಹಾಲು ಈ ರೀತಿ ಇದೆ ಅಂತನ್ಬಿಟ್ಟು ಏನಾಯಿತು ಅಂದಾಗ, ನನಗೆ ದೇವಿನೇ ಬಂದ್ಬಿಟ್ಟು ಈ ರೀತಿ ಹಾಲು ಉಣಿಸಿದ್ಲು ಅಂತನ್ಬಿಟ್ಟು ಅಂದಾಗ ಅದನ್ನು ನಂಬೋದಿಲ್ಲ. ಆಗ ಆ ಮಗುವಿಗೆ ಏನಾಯಿತು, ಯಾರ್ಯಾರ ಮನೇದು ಕುಡ್ದೆ ನೀನು, ಎಲ್ಲಿಂದ ಕುಡ್ದೆ ಅಂತ ಹೊಡಿಯೋಕ್ಕೆ ಹೋದಾಗ, ಆಗ ಆ ಮಗು ಅಂದರೆ ಆ ತಾಯಿಯ ಹಾಲನ್ನು ಕುಡಿದಿದ್ದಕ್ಕೆ ಅತ್ಯಂತ ಜ್ಞಾನಿಯಾಗಿರ್ತಾನೆ. ಸೊ ಈ ರೀತಿ ಜ್ಞಾನಿಯಾಗಿ ಅದನ್ನ ನೋಡಿದಂಥ ಆಶ್ಚರ್ಯ ಆಗಿ ಖಂಡಿತ ಇದು ತಾಯಿಯಿಂದಲೇ ಬಂದಿರುವಂಥದ್ದು ಅಂತನ್ಬಿಟ್ಟು ಅವತ್ತಿಂದ ದೊಡ್ಡ ಜ್ಞಾನಿಯಾಗಿ ಬೆಳೀತಾನಂತೆ ಆ ಮಗು. ಇದು ಶೀರ್ಕಾಳಿಯ ಒಂದು ಇತಿಹಾಸ ಆಗಿದೆ. ನೋಡಿ, ಇದರಲ್ಲಿ ಮತ್ತೊಂದು ವಿಶೇಷ ಏನಂದರೆ, ಈ ಶೀರ್ಕಾಳಿ ಟೆಂಪಲಲ್ಲಿ ಈ ರೀತಿ ಮೆಟ್ಟಲು ಹತ್ಕೊಂಡು ಮೇಲ್ಮುಖವಾಗಿ ಹೋಗಬೇಕಾಗುತ್ತೆ, ಗೋಪುರಕ್ಕೆ ಹೋಗಬೇಕಾಗುತ್ತೆ. ಇಲ್ಲಿ ಹೋಗ್ತಾ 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 ಒಂದು ಬ್ರಹ್ಮ ಮತ್ತು ಸರಸ್ವತಿಯ ಬೃಹತ್ತಾದ ದೇವಸ್ಥಾನವನ್ನು ನಾವು ನೋಡಬಹುದಾಗಿದೆ. ನೋಡಿ, ಎಷ್ಟು ಬೃಹತ್ತಾಗಿದೆ ಅಂದರೆ ವಿಗ್ರಹ, ಅಂದರೆ ನಮಗೆ ಡೈರೆಕ್ಟಾಗಿ ಫೋಟೋ ಹಿಡೀಬಾರ್ದು ಅಲ್ಲಿ, ಆದರೂ ಸಹ ತೋರಿಸ್ತಾ ಇದ್ವಿ. ಈ ರೀತಿಯಾಗಿ ನೋಡಿ, ಮೇಲೆಗೆ ಹೋದಾಗ ಈ ರೀತಿಯ ಮಂಟಪಗಳನ್ನು ಅಂದರೆ ಏನು ಕಲಶಗಳನ್ನು ನಾವು ನೋಡಬಹುದಾಗಿದೆ, ಗೋಪುರಗಳನ್ನು ನೋಡಬಹುದಾಗಿದೆ. ಅತಿ ತುದಿಗೆ ಈ ಒಂದು ಮೆಟ್ಟಿಲುಗಳು ಇದೆ. ಇಲ್ಲಿ ನೋಡಿ, ಈ ಒಂದು ಮೇಲ್ಮುಖಕ್ಕೆ ಬಂದ ನಂತರ ಇಲ್ಲಿ ಒಂದು ಚಿಕ್ಕದ ಕಿಟಕಿಯಂತೆ ಒಂದು ಸ್ವಲ್ಪ ಜಾಗ ಇದೆ ನೋಡಿ. ಅಲ್ಲಿ ಶಿವ ನರ್ತನ ಮಾಡ್ತಾ ಇರುವಂತಹ ಒಂದು ಭಂಗಿಯ ಒಂದು ದೇವ್ರನ್ನ ನಾವು ನೋಡಬಹುದಾಗಿದೆ, ಶಿವನ ವಿಗ್ರಹವನ್ನು ನೋಡಬಹುದಾಗಿದೆ. ಇಷ್ಟು ಮೇಲ್ಗಡೆ ಇಲ್ಲಿ ಪೂಜೆ ಹೇಗೆ ಅಂದರೆ ಇಲ್ಲಿಂದನೇ ನಡೆಯುತ್ತೆ, ಮೇಲ್ಗಡೆ ಬಂದಿನೇ ಅದು ಪೂಜೆ ಮಾಡಬೇಕಾಗುತ್ತೆ. ಮತ್ತು ಅದು ಒಳಗಡೆ ಯಾರೂ ಹೋಗೋದಕ್ಕಾಗಲ್ಲ, ಹಾಗೆ ಆಚೆಯಿಂದ ಪೂಜೆ ಮಾಡ್ತಾರೆ ನೋಡಿ. ಇದು ಮೇಲ್ಗಡೆ ನೋಡ್ತಾ ಇದ್ದರೆ ಇದರ ವ್ಯೂ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ವಿಸ್ತೀರ್ಣದಿಂದ ಕೂಡಿದೆ ದೇವಸ್ಥಾನ. ಆ ಮಂಟಪಗಳಾಗಿರಬಹುದು, ಆ ಬೃಹತ್ತಾದ ಕಟ್ಟಡಗಳಾಗಿರಬಹುದು, ಆ ಬೃಹತ್ತಾದ ಆ ಕಲಶಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇದ್ದೇ ಒಂದು ಖುಷಿಯಾಗುತ್ತೆ. ಇಂತಹ ಒಂದು ಶೀರ್ಕಾಳಿ ಟೆಂಪಲ್ಲು ತುಂಬಾ ಶಕ್ತಿಯುತವಾಗಿದೆ. ಅದರಲ್ಲೂ ಇಲ್ಲಿರೋ ಅಮ್ಮ ಹಾಗೆ ಶಿವ ಅಂತೂ ತುಂಬಾ ಶಕ್ತಿಯುತವಾಗಿದೆ. ಯಾರಿಗೆ ಏನೇ ಪ್ರಾಬ್ಲಮ್ ಇದ್ರೂ ಇಲ್ಲಿ ವಿಸಿಟ್ ಮಾಡಿ ಅವರು ಅಟ್ಲೀಸ್ಟ್ ಒಂದು 3 ದಿನ ಸೇವೆಗಳನ್ನು ಮಾಡೋದಾಗಲಿ ಅಥವಾ ವಿಸಿಟ್ ಮಾಡಿದಂಥ ದಿನವೇ ಸೇವೆಯನ್ನು ಮಾಡೋದಾಗಲಿ ಮಾಡಿದಾಗ ಖಂಡಿತವಾಗಿಯೂ ಇಲ್ಲಿ ಶಕ್ತಿ ದೇವತೆಯಾಗಿ ಹಾಗೆ ಶಿವನಾಗಿ ನೆಲೆಸಿರುವಂಥ ದೇವರು ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ ಅಂತಂದ್ಬಿಟ್ಟು ಹೇಳ್ತಾ ಇವತ್ತಿನ ದಿನ ಈ ಒಂದು ಶೀರ್ಕಾಳಿಯ ಒಂದು ವಿಡಿಯೋವನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ ನೋಡಿ. ಮಂಟಪಗಳ ಮೇಲ್ಮುಖವಾಗಿ ಕೆಳಮುಖವಾಗಿ ಇಳಿಯುವಂತಹ ಮೆಟ್ಟಿಲುಗಳು ಎಷ್ಟು ಸೊಗಸಾಗಿದೆ, ಹಾಗೆ ಈ ದೇವಸ್ಥಾನದ ಗೋಪುರಗಳು ಎಷ್ಟು ಚೆನ್ನಾಗಿದೆ.
நீ பேசுதாண்டா மொழி அவனுக்கு புரியும்.
ಪುಟ್ಟ ಬಾಲಕ ತನ್ನ ಚಿಕ್ಕ ಚಿಕ್ಕ ಕೈಗಳಿಂದ ಮಂತ್ರಗಳನ್ನು ಹೇಳ್ಕೊಂಡು ಮಾಡ್ತಿರುವಂಥ ಅಭಿಷೇಕ ನೋಡ್ತಿದ್ರೆ ತುಂಬ ಖುಷಿಯಾಗುತ್ತೆ. ಇವತ್ತಿನ ದಿನ ಮೊಬೈಲ್ ಹಿಡಿಯೋ ಕೈಗಳನ್ನೇ ನೋಡಿರೋದಾಗಿದೆ. ಈ ರೀತಿಯ ಚಿತ್ರಣಗಳು ತುಂಬಾ ಅಪರೂಪವಾಗಿದೆ. ಅದು ನೋಡಿ, ಇಂತಹ ಒಳ್ಳೆಯ ಧಾರ್ಮಿಕ ಟೆಂಪಲ್ಗಳಲ್ಲೇ ಇಂತಹ ಒಂದು ಮಕ್ಕಳುಗಳು ಬೆಳಕಿಗೆ ಬರೋದು. ನೋಡ್ತಾ ಇರಿ ಜ್ಞಾನಮಿತ್ರ ವಾಹಿನಿ. ಧನ್ಯವಾದಗಳು.